ಬಾಕ್ಸ್ ಆಫೀಸ್ಗೆ ಬಾಸ್ ಆಗೋಕೆ ಹೊರಟರು ಧ್ರುವ ಸರ್ಜಾ. ಆಕ್ಷನ್ ಪ್ರಿನ್ಸ್ ಮಾರ್ಟಿನ್ ಹೊಸ ದಾಖಲೆ. ಕನ್ನಡ ಚಿತ್ರರಂಗ ಇತಿಹಾಸದಲ್ಲೇ ಮೊಟ್ಟ ಮೊದಲ ಪ್ರಯತ್ನ. ಅಭಿಮಾನಿಗಳ ನಿರ್ಧಾರವೇ ಫೈನಲ್ ಎಂದ್ರು ಧ್ರುವ. ಸೋಷಿಯಲ್ ಮೀಡಿಯಾದಲ್ಲಿ ಧೂಳೆಬ್ಬಿಸುತ್ತಿರೋ ಮಾರ್ಟಿನ್. ವೋಟಿಂಗ್ ಶುರುವಾದ ಕೆಲವೇ ಗಂಟೆಗಳಲ್ಲಿ ಇಪ್ಪತ್ನಾಲ್ಕು ಲಕ್ಷಕ್ಕೂ ಹೆಚ್ಚು ವೋಟಿಂಗ್. ಮಾರ್ಟಿನ್ ಹವಾ ನೋಡಿ ಬಾಲಿವುಡ್ ಶೇಕ್. ಇದು ಇಂಡಿಯನ್ ಸಿನಿಮಾ ಹಿಸ್ಟರಿಯಲ್ಲೇ ಹೊಸ ರೆಕಾರ್ಡ್. ಹಾಯ್, ಹಲೋ, ನಮಸ್ಕಾರ. Welcome to T V nineteen Kannada. ನಾನು ಪವಿತ್ರ. ಎಸ್, ನಿಜ ರೀ, ನಾನಿಷ್ಟೊತ್ತು ಹೇಳಿದ್ದು ನಮ್ಮ ಕನ್ನಡದ ಹೆಮ್ಮೆಯ ಸಿನಿಮಾ ಬಗ್ಗೆ, ಹೆಮ್ಮೆಯ ಹೀರೋ ಬಗ್ಗೆ. ಇವರು ಸ್ಯಾಂಡಲ್ವುಡ್ಗೆ ಅದ್ಧೂರಿಯಾಗಿ ಎಂಟ್ರಿ ಕೊಟ್ಟು ನಾನೇ ಬಹದ್ದೂರ್ ಎಂದ್ರು. ಪೊಗ್ರಲ್ಲೇ ಅಭಿಮಾನಿಗಳ ಹೃದಯ ಗೆದ್ದು ಈಗ ಮಾರ್ಟಿನ್ ಸಿನಿಮಾ ಮೂಲಕ ದಾಖಲೆಗಳ ಉಡೀಸ್ ಮಾಡ್ತಿರೋ action prince Dhruva Sarja. Actually ವಿಷಯ ಏನಪ್ಪಾ ಅಂದ್ರೆ, ಈಗಾಗಲೇ ಧ್ರುವ ಸರ್ಜಾ ಅವರು ಹೇಳಿರೋ ಹಾಗೆ ಮಾರ್ಟಿನ್ ಸಿನಿಮಾಗೆ ಸಂಬಂಧಪಟ್ಟಂಗೆ ನೀವು ಫಸ್ಟ್ ಏನನ್ನ ನೋಡೋದಕ್ಕೆ ಇಷ್ಟಪಡ್ತೀರಾ? ಟ್ರೈಲರ್ ನೋಡ್ಬೇಕಾ, ಟೀಸರ್ ನೋಡ್ಬೇಕಾ, ಹಾಡ್ ನೋಡ್ಬೇಕಾ? ನೀವೇ ಸೆಲೆಕ್ಟ್ ಮಾಡಿ. ಅಭಿಮಾನಿಗಳಿಗೆ ಈ ಆಯ್ಕೆನ ಬಿಟ್ಬಿಟ್ಟಿದ್ದಾರೆ. ಈ ರೀತಿ ಯಾವ ಸಿನಿಮಾನು ಯಾವ ಹೀರೋನು ಕೂಡ ಆಪ್ಷನ್ ಕೊಟ್ಟಿರಲಿಲ್ಲ. ನಿಜವಾಗ್ಲೂ ಇದು ಒಳ್ಳೆ ಇನಿಷಿಯೇಟಿವ್ ಅಂತ ನನ್ಗನ್ಸ್ತಾ ಇದೆ. ಸೊ ನೀವಿನ್ನೂ ವೋಟ್ ಮಾಡಿಲ್ವಾ? ಈಗಲೇ ನೀವು ಗೂಗಲ್ಗೆ ಹೋಗಿ Martin the movie dot com click ಮಾಡಿ, ಅಲ್ಲಿ ನಿಮ್ಮ ಆಯ್ಕೆ ಏನು ಅನ್ನೋದನ್ನ ಸೆಲೆಕ್ಟ್ ಮಾಡಿ.
You think you're strong. And I know I'm strong.
ಈಗಾಗಲೇ ವೋಟಿಂಗ್ ಶುರುವಾಗಿದ್ದ ಕೆಲವೇ ಗಂಟೆಗಳಲ್ಲಿ ಲಕ್ಷಾಂತರ ವೋಟಿಂಗ್ ಆಗಿದೆ. ಸೊ ನೀವು ಕೂಡ ಆದಷ್ಟು ಬೇಗ ನಿಮ್ಮ ಆಯ್ಕೆ ಏನು ಅನ್ನುವಂಥದ್ದನ್ನ ಸೆಲೆಕ್ಟ್ ಮಾಡಿ. ನಿಮಗೆ ಈ ವಿಡಿಯೋ, ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆಗಿದ್ರೆ ಈಗಲೇ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.